Audio Jungle.
ನಿನ್ನೆ ಇನ್ನು ಅಕ್ಕನ ಫೋನು.
ಹೌದಾ? ಈಗ ಹೋಗು ಅಕ್ಕನ ಮನೆಗೆ.
ಹೌದು.
ಫೋನ್ ಮಾಡಿದ್ರಲ್ಲ ಬರ್ಲಿಕ್ಕೆ.
ಡೈಲಿ ಫೋನ್ ಮಾಡ್ತಾಳೆ, ಬಾ ಬಾ ಅಂತ. ನಂಗೆ ಟೈಮೇ ಸಿಗುದಿಲ್ಲ.
ಏನಾದ್ರೆ ಗಮ್ಮತ್ತಿರ್ಬೋದು ಇವತ್ತು.
ಹೌದು, ನೀನು ನಿಲ್ತೀಯ ಇವತ್ತು ಅಕ್ಕನ ಮನೇಲಿ?
ಇಲ್ಲ, ನಾನು ಸಂಜೆ ಆಗುವಾಗ ಹೋಗ್ತೇನೆ. ನಂಗೆ ನಾಳೆ ಕೆಲಸ ಉಂಟಲ್ಲ.
ಅಲ್ಲ?
ಹೌದು. ಇವತ್ತು ನಂಗೆ ಸಂಜೆ ಬರಬೇಕು. ನೀನು ನಿಲ್ತೀಯ ಅದೇ ನಿಲ್ಲು.
ಇಲ್ಲ ಇಲ್ಲ, ಇವತ್ತು ಎಲ್ಲಿ ಹೋಗ್ಲಿಕ್ಕಿಲ್ಲ, ನಾಳೆ ಹೋಗು ನಮಗೆ.
ಇಲ್ಲಪ್ಪ, ನಂಗೆ ನಾಳೆ ಕೆಲಸ ಉಂಟು.
ಹೌದಾ?
ನಂಗೆ ಇವತ್ತು ಸಂಜೆ ಮನೆಗೆ ಬರಬೇಕು.
ಅಕ್ಕ ಯಾಕೆ ಗೇಟ್ ಎಲ್ಲ ಓಪನ್ ಮಾಡಿ ಇಡ್ತಾಳೆ? ದನ ಎಲ್ಲ ಬಂದು ಎಲ್ಲ ತಿನ್ಲಿಕ್ಕ? ಸ್ವಲ್ಪ ಕೂಡ ಜಾಗ್ರತೆ ಇಲ್ಲ ಅವಳಿಗೆ. ನಮಗೆ ಗೇಟ್ ಹಾಕಿ ಹೋಗು. ನಿನ್ನ ಮೊಬೈಲ್ ಚಾರ್ಜ್ ತಂದಿದ್ಯಾ? ನಂದು ನೆನಪೇ ಇಲ್ಲ.
ಚಾರ್ಜರ್ ಉಂಟು ಗಾಡಿಯಲ್ಲಿ.
ಹೌದಾ?
ಹೌದು.
ಗಾಡಿ ಯಾವುದು? ಎಲ್ಲಿದ್ದಿ ನೀನು?
ಓ, ನೀವು ಬಂದಿದ್ದೀರಾ? ಯಾವುದ್ರಲ್ಲಿ ಬಂದದ್ದು ನೀವು?
ನಾವು ರಿಕ್ಷಾದಲ್ಲಿ ಬಂದದಕ್ಕ.
ಬಾ ಬಾ, ಒಳಗೆ ಹೋಗುವ. ಬನ್ನಿ, ಕೂತ್ಕೊಳ್ಳಿ.
ಬಾವ ಎಲ್ಲಿದ್ದಾರೆ ಅಕ್ಕ?
ಬಾವ ಕೆಲಸಕ್ಕೆ ಹೋಗಿದ್ದಾರೆ.
ಹೌದಾ?
ಮತ್ತೆ ಹೇಗಿದ್ದೀರಲ್ಲ ನೀವು?
ನಾವು ಚೆನ್ನಾಗಿದ್ದೇವೆ.
ನೀನು ಹೇಗಿದ್ದೀಯಾ?
ಚೆನ್ನಾಗಿದ್ದೇನೆ.
ಇವತ್ತು ರಜೆಯಾ?
ಸ್ವಲ್ಪ ಪೀರೆ ಇತ್ತು ಅಕ್ಕ,
ಹೌದು, ಇವತ್ತು ರಜೆ ಮಾಡಿ ಬಂದೆ.
ಹೌದಾ?
ನಾನು ಇದು ಹೌದೌದು, ಇದು ನಿನಗೆ ಅಂತ ಮೊನ್ನೆ ದೀಪಾವಳಿಗೆ ನಾನು ತೆಗೆದಿಟ್ಟದ್ದು ಎರಡು ಪೀಸ್, ಆನ್ಲೈನ್ ಅಲ್ಲಿ ತರಿಸಿದ್ದು.
ಮನೆಯಲ್ಲಿ ಆಗ್ತದಾ?
ನೀ ಇಷ್ಟ ಇದ್ರೆ ತಕೋ.
ಹೌದಾ? ಚಂದ ಉಂಟು.
ಸ್ಟಿಚ್ ಮಾಡಿಸು.
ಹೌದಾ?
ನಿನಗೆ ಹೇಗೆ ಬೇಕು ಹಾಗೆ.
ಬಾರಿ ಚಂದ ಉಂಟು.
ಹೌದಾ?
ಮತ್ತೆ ಇನ್ನು ಡ್ರೆಸ್ ಚಂದ ಉಂಟಾ ಇದು?
ಇದು ಬೇಕಾದ್ರೆ ನಿಂಗೆ ಕೊಡುವ. ನನಗೆ ಇದು ಕಲರ್ ಅಷ್ಟು ಇಷ್ಟ ಆಗಲಿ, ಸ್ವಲ್ಪ ಜಾಸ್ತಿ ಆಯ್ತು ಕಲರ್.
ಒಳ್ಳೇದುಂಟು ಕಲರ್.
ಹೌದಾ?
ಮತ್ತೆ ಅಮ್ಮ ಹೇಗಿದ್ದಾರೆ?
ಅಮ್ಮ ಎಲ್ಲ ಚೆನ್ನಾಗಿದ್ದಾರೆ. ನೀನು ಬರುದಿಲ್ಲ ಮನೆಗೆ?
ಬರ್ತೇನೆ, ಈಗ ಬರ್ಲಿಕ್ಕೆ ಸ್ವಲ್ಪ ಕೆಲಸ ಉಂಟು ನನಗೆ.
ಎಂತ ಗೊತ್ತಿಲ್ಲ, ನಾಳದು ನಮ್ಮ ತಂಗಿದು ಫಂಕ್ಷನ್ ಉಂಟಲ್ಲ, ಅದಕ್ಕೆ ಸಾರಿ ತೆಗಿಲಿಕ್ಕೆ ನಿಂಗೆ ಕರೆದಿದ್ದಾರೆ ಅಮ್ಮ. ಅಮ್ಮ ಹೇಳಿದ್ದು ನೀನು ಇವತ್ತೇ ಬರ್ಬೇಕಂತ.
ಇವತ್ತಾಗುದಿಲ್ಲಲ್ಲ ಬರ್ಲಿಕ್ಕೆ.
ಇವತ್ತು ಬರ್ಲಿಕ್ಕಿಲ್ಲ, ನಾಳೆ ಬರುವ, ಒಂದು ದಿನ ನಿಂತು. ಇವನಿದ್ದಾನಲ್ಲ.
ಇಲ್ಲ.
ನೀನು ನಿಲ್ಲು ಇವತ್ತು.
ಇವತ್ತು ನಾನು ನಿಲ್ಲುದಿಲ್ಲ, ನಾನು ಸಂಜೆ ಹೋಗುದು.
ನೋಡು, ಬಂದಿದ್ದಾರೆ.
ನೀವು ಬೇಕಾದ್ರೆ ನಿಲ್ಲಿರಿ.
ಈಗ ಹೋಗುದಂತೆ.
ನಾಯಿ ಮರಿ ಎಲ್ಲಿ ಉಂಟಕ್ಕ ಅದು?
ಹೊರಗೆ ಉಂಟು.
ಹೌದು, ನಾಯಿ ಮರಿ ಇತ್ತಲ್ಲ, ನಮಗೆ ಬೇಕು ಅದು.
ಇನ್ನೊಂದು ಪುಟ್ಟ ಉಂಟು.
ಹೌದು, ಎರಡು ನಾಯಿ ಮರಿ ನಮಗೆ ಬೇಕು. ಯಾಕೆ ನಿಮ್ಗೆ ಉಂಟಲ್ಲ ದೊಡ್ಡ ನಾಯಿ.
ಅದು ಬ್ಲ್ಯಾಕ್ ಅನ್ನು ಕೊಂಡು ಹೋಗ್ತೀಯಾ?
ಹಾ, ಅದು ಕೊಂಡೋಗ್ತೇನೆ ಮತ್ತೆ.
ಸಣ್ಣದುಂಟು.
ಕುಡಿಲಿಕ್ಕೆ ಏನಾದ್ರು ತಂದು ಬನ್ನಿ ಇವತ್ತು.
ತರ್ತೇನೆ.
ಬಾ.
ಬಂದೆ.
ಮತ್ತೆ ಹೋಗು, ಈಗ ಬೇಡ. ನಿಂಗೆ ಅಷ್ಟು ಅರ್ಜೆಂಟ್ ಇದ್ರೆ ಇವತ್ತು ಹೋಗು, ಇಲ್ಲ ನಾಳೆ ಹೋದ್ರೆ ಆಯ್ತು. ನನ್ನ ಮೊಬೈಲಿಗೆ ಚಾರ್ಜ್ ಇಡು ಆಯ್ತಾ? ಚಾರ್ಜ್
ಇರ್ತೇನೆ ಇರ್ತೇನೆ. ಚಾರ್ಜರ್ ಇರ್ಬೋದು ಅಕ್ಕ.
ಅಕ್ಕ, ಇವತ್ತೇನ್ ಮಾಡಿದ್ದಿ ಸ್ಪೆಷಲ್?
ಸ್ಪೆಷಲ್ ಇವತ್ತು ಚಿಕನ್ ಮಾಡಿದ್ದೇನೆ ನಾನು, ಸುಕ್ಕ ಮಾಡಿದ್ದೆ.
ಹೌದಾ? ಓಕೆ.
ಇದು
ಎಂತ ಇದು?
ಸರ್ಬತ್.
ಹಾ.
ಓ, ಇದರದ್ದು.
ಲಿಂಬೆ ಹುಳಿದ್ದು. ಇಷ್ಟ ಅಲ್ಲ ನಿಮಗೆ?
ಹಾ.
ಮತ್ತೆ ಏನು ವಿಶೇಷ ಎಲ್ಲ?
ಮತ್ತೆಲ್ಲ ಹೇಳ್ಬೇಕಕ್ಕ. ಮತ್ತೆ ಏನಂತ ಹೇಳಿದ್ರೆ, ಮೊನ್ನೆ ಒಂದು ನಾನೊಂದು 10,000 ಕಳಿಸಿದಲ್ಲ ಅಕ್ಕ, ಉಂಟು ಹಣ?
ಅದು ಖರ್ಚಾಗಿ ಹೋಗಿದೆ.
ಅದು ನಂಗೆ ತಂಗಿಗೆ ಏನಾದ್ರು ಗಿಫ್ಟ್ ತೆಗೆದು ಕೊಡುದು ಬೇಡವಾ?
ನಾಳದಲ್ಲ.
ಹಾ.
ಭಾವನ ಹತ್ರ
ನೀನು ಅಡಿಕೆ ಮಾರುವಾಗ ನಂಗೊಂದು 10,000 ಕೊಡು, ನಂಗೆ ಸ್ವಲ್ಪ ಕಷ್ಟ ಉಂಟು ಈಗ. ಆಯ್ತಾ?
ಆಯ್ತು.
ಇದ್ರೆ ಕೊಡು, ಇಲ್ಲದ್ರೆ ಏನಾದ್ರು ಮಾಡ್ತೇನೆ.
ಈಗ ಅಂದ್ರೆ ಇವತ್ತೇ ನಾಳೆ ಆಗ್ಲಿಕ್ಕಿಲ್ಲ, ಒಂದು 2 ದಿವಸ ಹೋಗ್ಲಿ, ಮತ್ತೆ ನೋಡುವ. ನಮಗೆ ಸಹ ಹಣದ್ದು ಪ್ರಾಬ್ಲಮ್ ಈಗ.
ಮತ್ತೆ ಏನು ವಿಶೇಷ ಅಕ್ಕ? ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ರಾ?
ಹೌದು, ಎಕ್ಸಾಮ್ ನಾಳದ್ದು.
ಇದೆಲ್ಲ ಸ್ಟಿಚ್ ಮಾಡಿಸ್ತೀಯ ಡ್ರೆಸ್ ಎಲ್ಲ?
ಅದೆಲ್ಲ ಮೂಡುಬಿದ್ರೆಯಲ್ಲಿ.
ಅಂದ್ರೆ ಮತ್ತೆ ಹೋಗುವ ಸ್ಟಿಚ್ ಮಾಡ್ಲಿಕ್ಕೆ.
ಒಳ್ಳೇದು ಮಾಡ್ತಾರೆ.
ಹಾ. ಒಳಗಿಟ್ಟು ಬಿಡು ಕಬಟಲ್ಲಿ. ನೀನು ಹೋಗು.
ನಾನು ಹೋಗ್ತೇನೆ.
ಫ್ರೆಶ್ ಆಗಿ ಬಾ.
ನೀವು ಸಹ ಫ್ರೆಶ್ ಆಗಿ.
ಬನ್ನಿ ಒಳಗೆ.
ಸರಿ.
ಫ್ರೆಶ್ ಅಪ್ ಆಗಿ. ಫೋನ್ ಮಾಡುವ. ಹಲೋ, ನೀವು ಎಲ್ಲಿದ್ದೀರಿ? ಬೇಗ ಬರ್ತೀರಾ ಸಾಯಂಕಾಲ? ತಂಗಿ ತಮ್ಮ ಎಲ್ಲ ಬಂದಿದ್ದಾರೆ, ಈಗ ಬಂದದಷ್ಟೇ. ಹಾಂ, ಅದೇ ಅವರು ಸಾಯಂಕಾಲ ಹೋಗ್ತಾರೆ ಅಂತ, ನಿಲ್ಲುವುದಿಲ್ಲ ಅಂತ ಹೇಳ್ತಾರೆ.
ಯಾರಕ್ಕ, ಭಾವನ? ಕೊಡಿ, ನಾನು ಮಾತಾಡ್ತೇನೆ. ಹಲೋ ಬಾವ, ಎಲ್ಲಿದ್ದೀರಿ? ಬರುದಿಲ್ವಾ? ಬನ್ನಿ ಬಾವ ಬೇಗ, ನಾವು ಕಾಯ್ತಾ ಇದ್ದೇವೆ. ಬನ್ನಿ, ನಮಗೆ ಬೀಚ್ಗೆ ಹೋಗುವ ಇವತ್ತು. ಹಾ, ಆಯ್ತಾಯ್ತು. ಅವ ಬಂದಿದ್ದಾನೆ, ತಮ್ಮ ಬಂದಿದ್ದಾನೆ.
ಹಲೋ, ಹಾಂ ಆಯಿತು, ಹಾಂ ಬೇಗ ಬನ್ನಿ. ಓಕೆ, ಬಾಯ್.
ಬರ್ತಾರಂತಕ್ಕ?
ಬರ್ತಾರಂತೆ, ನಿಲ್ಬೇಕಂತೆ ನೀವು.
ಹೌದಾ?
ಹ್ಞೂ, ಎಂತ ಮಾಡ್ತೀರಿ?
ಅದೇ ಅವನ ಅರ್ಜೆಂಟ್ ಮಾಡ್ತಾ ಇದ್ದಾನೆ, ಹೋಗು ಹೋಗು ಅಂತ.
ಅವನು ಹೋಗ್ಲಿ, ನೀನು ನಿಲ್ಲು, ನಾಳೆ ಬೆಳಿಗ್ಗೆ ಹೋಗ್ಬೋದಲ್ಲ.
ಇಲ್ಲಪ್ಪ, ಅವನು ಇಲ್ಲಿ, ನಾನು ಒಬ್ಬಳೇ ಇಲ್ಲಿ. ನಾಳೆ ಒಟ್ಟಿಗೆ ಹೋಗ್ಬೋದಲ್ಲ. ಅವನಿಗೆ ಒಂದು ದಿನ ರಜೆ ಮಾಡ್ಲಿಕ್ಕೆ ಆಗುದಿಲ್ಲ.
ಅಷ್ಟು ಬ್ಯುಸಿ ಅವನಲ್ಲ.
ಏನು ಬಿಸಿ ಅಕ್ಕ, ಎಂತ ಕೆಲಸ ಆದ್ರೂ ಒಂದು ದಿನ ಅಪರೂಪಕ್ಕೆ ರಜೆ ತೆಗೆದ್ರೆ ಏನಾಗ್ತದೆ?
ಮತ್ತೆ ಬೇರೆ ವಿಶೇಷ?
ಅಕ್ಕ, ಕೂದಲೆಲ್ಲ ಹೋಗಿದೆ ಅಕ್ಕ ನಿಮ್ಮದು.
ಎಲ್ಲ
ನೀರು ಚೇಂಜ್ ಆಗಿ ಅಂತಲ್ಲ, ಬೋರದು ನೀರಲ್ಲೆಲ್ಲ.
ಹೌದು, ಎಲ್ಲ ಹೋಗಿದೆ, ಕೂದಲು ಸಪೂರಾಗಿದೆ.
ಹ್ಮ್.
ಇಲ್ಲ? ಅದು ಹೇಗೆ?
ಅದು ಬೋರುದು ನೀರಾದ್ರೆ ಹಾಗೇನೆ.
ಬೋರಿದ ನೀರು ಮತ್ತೆ ಗೀಸರಲ್ಲಿ ಸ್ನಾನ ಮಾಡೋದಲ್ಲ.
ಅದರಲ್ಲಿ ಕೂದಲೆಲ್ಲ ಉದುರ್ತದೆ. ಮತ್ತೆ ಈಗ ಮುಂಚೆ ತರದೆಲ್ಲ.
ಚಂದ ಉಂಟು ಮೆಟ್ಟು. ಎಷ್ಟು ಕೊಟ್ಟಿ?
ಆನ್ಲೈನ್ ಅಲ್ಲಿ ತರಿಸಿದಕ್ಕ ನಾನು.
ಸೂಪರ್ ಉಂಟು, ಒಳ್ಳೇದುಂಟು.
ಹೌದಾ?
ಹಾ.
ಈ ಅಲ್ಲಿಂದ ಅಲ್ಲಿಗೆ ಯೂಸ್ ಮಾಡ್ಲಿಕ್ಕೆ ಆಗ್ತದಲ್ಲ ಎಲ್ಲಿಯಾದ್ರೂ ಹೋಗುವಾಗ.
ಒಳ್ಳೇದುಂಟು.
ಅಲ್ಲ? ನಿಂಗೆ ಬೇಕಾ ಈ ತರದ್ದೇ?
ನಾನು ಅಂಥದ್ದೆಲ್ಲ ಹಾಕುದಿಲ್ಲ.
ಇಲ್ಲಲ್ಲ?
ಹ್ಮ್.
ಬೇಕಿದ್ರೆ ಕೊಡ್ತೇನೆ.
ಬೇಡ, ನಮಗೆ ಅದು ಇಷ್ಟ ಇಲ್ಲ.
ಹೌದಾ?
ನಾನು ಹಾಕುದಿಲ್ಲ ಅಂಥದ್ದೆಲ್ಲ.
ಮಕ್ಕಳು ಬರುವಾಗ ಎಷ್ಟೊತ್ತಾಗ್ತದೆ?
5 ಗಂಟೆ ಆಗ್ತದೆ.
ಹೌದಾ? ಟ್ಯೂಷನ್ಗೆ ಹೋಗುದಿಲ್ವಾ ಈಗ?
ಟ್ಯೂಷನ್ ಹೋಗ್ತದೆ.
ಹಾ.
ಅದೊಂದು ಹಾ.
ಕಲಿತಾನ ಈಗ? ಎಕ್ಸಾಮ್ ಬಂತ?
ಅದು ನಾನು ಆದ್ರೆ ಹಿಂದೆನೆ ಕೂತ್ಕೊಳ್ಬೇಕು. ಟ್ಯೂಷನ್ಗೆ ಬಿಟ್ಟ ಮೇಲೆ ನಾನು ಕಲಿಸುದಿಲ್ಲ. ಇನ್ನು ಎಕ್ಸಾಮ್ ಬಂತು, ನೆಕ್ಸ್ಟ್ ವೀಕಲ್ಲಿ ಎಕ್ಸಾಮ್.
ಅಲ್ಲ?
ಹಾ. ಮತ್ತೆ ನಿನ್ನ ಮಕ್ಕಳು ಎಂತ ಮಾಡ್ತಾರೆ? ಸ್ಕೂಲಿಗೆ ಹೋಗ್ತಾರಾ?
ಹೌದೌದು, ಒಬ್ಳು ಅಂಗನವಾಡಿ ಹೋಗ್ತಾಳೆ.
ಕಲಿತಾರಾ?
ಕಲೀದಂದ್ರೆ ಅವ್ರೀಗ ಸಣ್ಣವರಲ್ಲ, ಹೇಳಿ ಹೇಳಿ ಹೋಮ್ವರ್ಕ್ ಎಲ್ಲ ಮಾಡಿಸಿ.
ಅದೇ ಅವರ ಹಿಂದೆ ನಿಲ್ಬೇಕಲ್ಲ.
ಹೌದು, ಮಕ್ಕಳಿಗೆ ಕಲಿಬೇಕಂತ ಚಿಂತೆ ಉಂಟಾ?
ಚಿಂತೆ ಇಲ್ಲ, ಮತ್ತೆಂತ?
ನಾವು
ಅವರಿಗೆ ಏನು ಮೊಬೈಲ್ ಇದ್ರೆ ಸಾಕು. ಮೊಬೈಲ್ ಅಲ್ಲಿ ಜೀವ ಬಿಟ್ಟ, ಟಿವಿ ಸಮೇತ ಅಷ್ಟು ಇಷ್ಟ ಪಡುದಿಲ್ಲ.
ನಾವು ಮೊಬೈಲ್ ಕೊಡುದಿಲ್ಲ. ಮೊಬೈಲ್ ಕೊಟ್ರೆ ದೃಷ್ಟಿಗೆ ಎಲ್ಲ ತುಂಬಾ ಸಮಸ್ಯೆ ಆಗ್ತದೆ.
ಅಕ್ಕ ನಿಲ್ತಾಳಂತೆ, ನೀನ್ ಸಹ ನಿಲ್ಲೊಂದು.
ಇಲ್ಲ, ನಂಗೆ ಕೆಲಸ ಬೇಕಾಗ್ತದೆ.
ಇಲ್ಲ, ಇಲ್ಲ, ನಾಳೆ ಬೆಳಿಗ್ಗೆ ಹೋದ್ರೆ ಆಯ್ತು ಎಲ್ಲ. ಊಟಕ್ಕೆ ಬನ್ನಿ, ಊಟ ಮಾಡುವ.
ಹೌದಾ?
ಹಾ, ಬಾ.
ನೀನ್ ಮಾಡುದಿಲ್ಲನಾ?
ನಾನು ಸಹ ಮಾಡ್ತೇನೆ.
ಮಾಡ್ತೇನೆ, ನೀವು ಹೋಗಿ, ಬಂದೆ.
ಆಯ್ತಾಯ್ತು.
ನಿಮಗೆ ಚಿಕನ್ ಸುಕ್ಕ ಇಷ್ಟ ಅಲ್ಲ?
ಹೌದು.
ಸೂಪರ್ ಮಾಡಿದೆ ಇವತ್ತು.
ಹೌದು.
ಊಟ ಮಾಡಿ.
ಹಾ, ಬರ್ತೇನೆ.
ಹೌದು.
ಏನಕ್ಕ ಮಾಡಿದ್ದೀರಾ ಅಡಿಗೆ?
ಇಲ್ಲಿ ಅನ್ನ ಉಂಟು.
ಹಾ.
ಇಲ್ಲಿ ಚಿಕನ್ ಸುಕ್ಕ ಉಂಟು.
ಆಯ್ತು.
ಇಲ್ಲಿ ಚಪಾತಿ ಉಂಟು, ಬೇಕಾದ್ರೆ ಯಾವ್ದು ಬೇಕಾದ ತಗೊಳ್ಳಿ.
ಓ, ನೀವು?
ಇಲ್ಲಿ ಅನ್ನ ಉಂಟು.
ನೀವು ಸಹ ಮಾಡಿ.
ನಾ ಮಾಡ್ತೇನೆ.
ಇದು ಮುಂಚಿನ ಕಾಲದಲ್ಲ?
ಹಾ.
ಈ ತರದಲ್ಲ ಅಜ್ಜಿ.
ಅದು ಒಳ್ಳೇದಲ್ಲ?
ಹೌದು, ಅಜ್ಜಿದು.
ಹಾ, ಕೈಲಿ.
ಈ ತರ ಸೌಂಡ್.
ಅದು ಎಂತ ಹೇಳ್ತಾರೆ, ಕೈಲಿ ಹೇಳ್ತಾರೆ ಅದು. ಪದಾರ್ಥ. ಸ್ಪೂನ್.
ಕೊಡು, ನಿಂಗೆ ಬಡಿಸ್ತೇನೆ.
ಸಾಕು ಸಾಕು.
ಅವನು ಊಟ ಕಮ್ಮಿ ಅಲ್ಲ ಊಟ ಮಾಡೋದು ಅವನು.
ಇರ್ಲಿ, ನೀನ್ ತಿನ್ನ. ಹೌದು. ಕಬಾಬ್ ಮಾಡಿದೆ ಅಕ್ಕ?
ಕಬಾಬ್ ಮಾಡಲಿಲ್ಲ ಇವತ್ತು, ಸುಕ್ಕ ಮಾಡಿದ್ದೇನೆ.
ಹೌದಾ?
ಹಾ, ಮತ್ತೆ ಇದು ಉಂಟು ಬೇಳೆ ಸಾರು.
ಬಾ, ಅಲ್ಲಿ ಹೋಗಿ ಊಟ ಮಾಡುವ ಬಾ. ಊಟ. ಬನ್ನಿ ಅಕ್ಕ, ನೀವು ಊಟ ತಗೊಳ್ಳಿ.
ಇದು ಯಾವ್ದು?
ಅದು ನಂದು ಎಂಗೇಜ್ಮೆಂಟ್ ಇದ್ದು. ಹೇಗೆ ಉಂಟು?
ಒಳ್ಳೇದಿದೆ.
ಚೆಂದ ಉಂಟಾ?
ಹ್ಮ್. ಅವಾಗ ನಿಂಗೆ ಯಾರು ಹೊರಡಿಸಿದ್ದು?
Beauty parlour.
ಇದು ಯಾರು, ಬೇಬಿಯಾ?
ಅಲ್ಲ, ಅದು ನಮ್ಮ ಪಚ್ಚಿನಡ್ಕ ನೇಬರ್.
ಇದು ಯಾರು?
ಅದ್ಯಾರು ನೋಡು.